ನಿಮ್ಮ ಅಣ್ಣವರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಅವ್ರ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಹಾಕಿ, ಹಾಂ, ನಾನು ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಕೇಳ್ತೀನಿ. ಅಲ್ಲೇ ಅವರಲ್ಲ ನಿಮ್ಮ ಹಿಂದೆನೆ? ನನ್ನ ಹಿಂದೆನಾ? ಹ್ಞೂ, ಅವರೇ ನಮ್ಮಣ್ಣ. ತಾತ ನಿಮ್ಮ ಅಣ್ಣನಾ? ಹೌದು, ನಾವು ನಮ್ಮ ತಾತನ ಅಣ್ಣನೇ ಅಂತ ಕರೆಯೋದು. ಓ, ಹಾಗೆ ಹಾಗೆ. ತಾತ, ನಿಮ್ಮ ಮೊಮ್ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡ್ರಿ. ಯಾವತ್ತೂ ನಿಮ್ಮ ಮೊಮ್ಮಗಳ ಕಣ್ಣಲ್ಲಿ ಒಂದೇ ಒಂದು ಡ್ರಾಪ್ ಕಣ್ಣೀರು ಬರ್ದಿದ್ದಂಗೆ ನಾನು ನೋಡ್ಕೊತೀನಿ. ನಾನು MBBS ಮಾಡಿದ್ದೀನಿ, ನನ್ನದೇ ಆದ ಹಾಸ್ಪಿಟ್ಲ್ ಇದೆ. ಹಾಂ, 4 ಜನ ಡಾಕ್ಟ್ರ್ ಇದ್ದಾರೆ. ಅವರೆಲ್ಲ ನನ್ನ ಕೈ ಕೆಳಗಡೆನೇ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಮಿಷಿನರಿ ವಸ್ತು ನನ್ನ ಹತ್ರ ಇದೆ. ಎಲ್ಲ ಫಾರಿನ್ದಾನೆ ತರಿಸಿರೋದು. MRI ಸ್ಕ್ಯಾನಿಂದ ಹಿಡಿದು ಕಣ್ಣು ಚೆಕ್ ಮಾಡೋದು, ಕಿವಿ ಚೆಕ್ ಮಾಡೋದು, ಬಾಯಿ ಚೆಕ್ ಮಾಡೋದು, ಎಲ್ಲ ಮಿಷಿನರ್ಸಿ ನನ್ನ ಹತ್ರ ಇದೆ. ನಾನು ಅಪ್ಪ ಅಮ್ಮನಿಗೆ ಒಬ್ಬನೇ ಮಗನು. ಕಾರುಣ್ಯವ್ರಿಗೆ ನನ್ನನ್ನು ಮದುವೆ ಆಗೋಕ್ಕೆ ಇಷ್ಟ ಇಲ್ವಂತೆ. ಕಾರುಣ್ಯವ್ರು ಹೇಳ್ದಿದ್ದಕ್ಕೆ ಮುಂಚೆನೇ ನಾನು ಚೈತನ್ಯನ ಇಷ್ಟಪಟ್ಟಿದ್ದೆ. ಕಾರುಣ್ಯವರು ಆಮೇಲೆ ಹೇಳಿದ್ರು.
ಎದ್ದೇಳಪ್ಪ ಎದ್ದೇಳು. ಮದುವೆ ಅಂತಂದರೆ ಅಷ್ಟೊಂದು ಸುಲಭನೇನಪ್ಪ? ನಿಮ್ಮ ಮನೆಯವರು ಬರಬೇಕು, ನಮ್ಮ ಮನೆಯವರು ನಿಮ್ಮ ಮನೆಗೆ ಬರಬೇಕು, ಹಾಂ, ಮಾತುಕತೆ ಆಡಬೇಕು, ಎಷ್ಟು ಶಾಸ್ತ್ರ ಐತದೆ. ಹಾಂ, ಎದ್ದೇಳು ಎದ್ದೇಳು, ಅವೆಲ್ಲ ಮುಗಿಲೆ, ಆಮೇಲೆ ಕೊಟ್ಟು ಮದುವೆ ಮಾಡಿದ್ರೆ ಆತೈತೆ.
ಅಯ್ಯೋ, ಇದೇನ್ ತಾತ ಆಮೇಲೆ ಕೊಟ್ಟು ಮಾಡಿದ್ರೆ ಆತೈತೆ ಅಂತ ಇದ್ದೀರಾ? ನೀವು ಹಂಗೆಲ್ಲ ನೆಗ್ಲೆಕ್ಟಾಗಿ ಹೇಳಿದ್ರೆ ನನ್ನ ಜೀವನ ನೆಗ್ಲೆಕ್ಟ್ ಆಗ್ಬಿಡುತ್ತೆ ಅಷ್ಟೇ. ಹ್ಞೂ.
ಅಲ್ಲಪ್ಪ, ಕಾರುಣ್ಯ ನೋಡಕ್ಕೆ ಬಂದು ನೀನು ಚೈತನ್ಯನ ಒಪ್ಕೊಂತೀಯ? ಇದ್ಯಾವ ನ್ಯಾಯನಪ್ಪ?
ಕಾರುಣ್ಯ ಅವ್ರಿಗೆ ನನ್ನನ್ನು ಮದುವೆ ಆಗಕ್ಕೆ ಇಷ್ಟ ಇಲ್ವಂತೆ ತಾತ. ಹ್ಞೂ, ಅವರೇ ಹೇಳಿದ್ದು.
ಕಾರುಣ್ಯ ಇನ್ಯಾರನ್ನ ಮದುವೆ ಆಗ್ತಾಳಂತೆ?
ಅದೆಲ್ಲ ನನಗೆ ಗೊತ್ತಿಲ್ಲ ತಾತ.
ಇನ್ಯಾರು ನಮ್ಮ ಮದುವೆ ಆಗ್ತಾಳೆ? ನಾಮುನೇ. ಹ್ಞೂ, ನಾಮು ಕಾಡುನೆ ಇಬ್ರುನು.
ಅದೇ ಕಾರುಣ್ಯನೇ ಈ ಮನೆ ಸೊಸೆ.
ಅದೇ ಅದೇ ಹಳ ಆಗ್ತಿದೆ.
ಹ್ಞೂ.
ಎದ್ದೇಳಪ್ಪ ಎದ್ದೇಳು ಎದ್ದೇಳು.
ಓಹೋ, ಇವಾಗ ಅಕ್ಕಪಕ್ಕ ನಿಂತ್ಕೊಂಡು ನಮ್ಮ ಜೋಡಿ ಹೆಂಗೈತೆ ನೋಡ್ರಿ ಅಂತ ಎಲ್ಲರಿಗೂ ತೋರಿಸ್ತಾ ಇದ್ದೀರಾ? ಹಂಗೇನಿಲ್ಲ ಕಾರುಣ್ಯ. ಏಕ ಅಲ್ಲಿ ಎಲ್ಲ ಆಟ ಆಡ್ತೀಯ ನೀನು? ಏ, ಹಂಗೇನಿಲ್ಲ ತಾತ.
ಹ್ಞೂ ಹೇಳಪ್ಪ.
ಬರೋದೇನೋ ಖುಷಿಗೆ ಬಂದ್ಬಿಟ್ಟೆ, ಇವಾಗ ವಾಪಸ್ ಹೋಗಕ್ ನಂಗೆ ಭಯ ಆತೈತಲ್ಲ ತಾತ.
ಅಯ್ಯ, ವಾಪಸ್ ಹೋಗುವ. ಹ್ಞೂ, ಬಡ ಹೋಗಿ ಹೆಂಗ್ ಬನ್ನಿ ಹಂಗೆ ವಾಪಸ್ ಹೋಗುವ.
ಅಯ್ಯೋ ಆಂಟಿ, ಹೆಂಗ್ ವಾಪಸ್ ಹೋಗೋದು? ನಂಗೆ ಭಯ ಆತೈತೆ.
ಎಲ್ಲ ಹೋಗಲ್ಲ ಬಿಡು, ಇವತ್ತೊಂದಿತ ಇಲ್ಲೇ ಮಕ್ಕ, ಆಮೇಲೆ ಬೆಳಗ್ಗೆ ಎದ್ದಿದ್ದು ಹೋಯಿ ಅಂತೆ.
ಕರೆಕ್ಟಾಗಿ ಹೇಳಿದ್ರು ನೋಡ ಆಂಟಿ, ಕರೆಕ್ಟಾಗಿ ಹೇಳಿದ್ರಿ. ನನಗೇನ ಮಂಚದ ಮೇಲೆ ಮಲ್ಕೊಬೇಕು, ಹಾಸಿಗೆ ಮೇಲೆ ಮಲ್ಕೊಬೇಕು ಅನ್ನೋದೇನಿಲ್ಲ. ಒಂಚೂರು ಇಲ್ಲಿ ನೆಲದೆಲ್ಲ ಜಾಗ ಕೊಟ್ಟರೆ ಇಲ್ಲೇ ಮಲ್ಕೊಂಬಿಡ್ತೀನಿ.
ನೋಡಂಗಿದ್ರೆ ಹಂಗೆ ಅದೇ ಹಂಗೆ ಅದೇ ನೋಡಂಗಿದ್ರೆ.
ಹ್ಞೂ ತಾತ, ನಾನು ಸುಳ್ಳು ಹೇಳ್ತಾ ಇಲ್ಲ ತಾತ. ಇಲ್ಲ, ನೆಲದೆಲ್ಲ ಒಂಚೂರು ಜಾಗ ಕೊಟ್ಟರೆ ಇಲ್ಲೇ ಮಲ್ಕೊಂಬಿಡ್ತೀನಿ ನಾನು.
ಹ್ಞೂ ಹಂಗೆ ಮಾಡಪ್ಪ, ಮಲ್ಕೊ. ಮಲ್ಕೊಂಡು ಬೆಳಗ್ಗೆನೆ ಎದ್ದೋಗಿ ಅಂತ ಇನ್ನು ಇಷ್ಟೊತ್ತಿನಾಗ ಯಾಕೆ ವಾಪಸ್ ಹೋಗೋದು? ಏ ಚಿಕ್ಕೋನೆ ಚಿಕ್ಕೋನೆ.
ಲಪ್ಪ, ನಾನು ತಡಿನ ಓದ್ತಿಡ ಮನೆಕ.
ಏ ಇಲ್ಲೇ ಮಲ್ಕೊಂಡ್ರಮ್ಮ, ಇನ್ನು ಇಷ್ಟೊತ್ತಿನಾಗ ಏನು?
ಇಲ್ಲ ತಾತ, ಬೆಳಗ್ಗೆನೆ ಬರ್ತೀವಿ ನಾವು.
ಇವಾಗ ಹೋಗೇಬೇಕಾ?
ಹ್ಞೂನಲ್ಲಪ್ಪ, ಓದ್ತಿಡಿ ನಾವ.
ಹ್ಞೂ ಸರಿ ಆಯ್ತಮ್ಮ. ಲೇ ಚಿಕ್ಕೋನೆ ಚಿಕ್ಕೋನೆ.
ಹರ್ಷ, ಖುಷಿನಾ? ಡಬಲ್ ಧಮಾಕ, ಬಾಯಿಗೆ ಎರಡು ಲಡ್ಡು.
ಅಯ್ಯೋ, ಒಳ್ಳೆ ಕಾಮಿಡಿ ಮಾಡ್ತೀಯ ಹರ್ಷ ನೀನು. ಕಾಮಿಡಿಯನ್ನ? ಏ, ಕಾಮಿಡಿಯನ್ನೆಲ್ಲ ಮಾಡ್ಬೇಡಪ್ಪ ನನ್ನ. ನಾನು ಏನಿದ್ರು ಹೀರೋನೇ. ಹೀರೋಯಿನ್ ಕಾಮಿಡಿ ಮಾಡ್ಬಾರ್ದಾ? ಮಾಡ್ಬೋದು ಮಾಡ್ಬೋದು. ಮತ್ತೆ ಬೆಳಗ್ಗೆ ಬರ್ತೀರಿ ಸರಿನಾ? ಆಗ್ಬೋದು. ಚೈತನ್ಯ ಮೇಡಮ್ ಹೆಂಗಿದ್ದೀರಾ ಮೇಡಮ್? ಹಾ ಹರ್ಷ ಸರ್, ಚೆನ್ನಾಗಿದ್ದೀನಿ. ಸರ್ ಅನ್ಬೇಡಿ, ಹರ್ಷ ನೀ ಸಾಕು.
ಯಾರು ಯಾವಾಗ ನಿದ್ದಾಗ ಎಲ್ಲ ಬಂದು ಚಿಕೋನ ಚಿಕೋನ ಅಂತ ಬುಳ್ಕೊಂತ ಐತ್ಯ. ಯಾವಾಗ ನೀನು ನಾನು ಮಾತಾಡ್ಸ್ಬೇಡ ನನ್ನ. ಬೆಳಗ್ಗೆ ನಾನು ಒಯ್ತಿರೋದು ನೋಡಿ ನೀನು. ಇವಾಗ ಬೀಳ್ತವೆ ಏಟಕ್ಕೆ ನಿಂಕ. ಬೇಡ ಅಂದಿದ್ದ ಕೆಲಸ ಬೇಕಾಗೆ ಮಾಡೋದು ಏನಕ್ಕೆ ನೀನು? ಏನಕ್ಕೆ ಕರ್ಕೊಂಡು ಹೋಗ್ಬೇಕಾಯ್ತು ಹುಡುಗ್ರು ನೀನು? ಏ ಅವನೇ ಹೇಳಿರೋದಪ್ಪ ಕರ್ಕೊಂಡು ಹೋಗುವಂತ. ಏ ಇವಾಗ ಬೆಳಗ್ಗೆ ಮಾತಾಡೋಣ ಹೋಗಪ್ಪ, ನಂಗೆ ನಿದ್ದೆ ಬರ್ತದಪ್ಪ. ನಿದ್ದೆ ಬರ್ತದ ನಂಗೆ, ಬೆಳಗ್ಗೆ ಮಾತಾಡೋಣ ಹೋಗಿ. ಏನಂಗೆ ಕಷ್ಟ ಸುಖ ಇದ್ರೆ. ಹ್ಞೂ, ಏನು ನಿನ್ನ ಕಷ್ಟ? ಏನು ನಿನ್ನ ಕಷ್ಟ ಇದ್ರೆ ಹೇಳು. ಏ ಎದ್ದೇಳ ಮೇಲೆ, ಎದ್ದೇಳ ಮೇಲಕ್ಕೆ. ನೋಡಿ ಯಾರೋ ಬಂದವ್ರು ಬಾಯಿಲೆ, ಅವ್ರು ಮಾತಾಡ್ಸುವ. ಯಾರಪ್ಪ? ಯಾರೋ? ಹಾಂ, ಯಾರು ಹೇಳುವ? ಬಾರ ಇಲ್ಲಿ ನೀನು. ಇವನ್ ಇಲ್ಲೇ ಎಲ್ಲ ಹೇಳ್ಬಿಡ್ಬೇಕು. ಬರ್ತೀನಿರೋ. ಲೇ ಯಾಗಲೇ ರುದ್ರ ಇಷ್ಟೊತ್ತಿನಾಗ ಬಂದು ತಲಕಾಯಿ ತಿಂತ ಇದ್ದೀಯ? ಏನ ನಿಂದು?
ನಮ್ಮ ಚಿಕ್ಕಪ್ಪ ಅವ್ರು ಹರ್ಷ. ಓ ಚಿಕ್ಕಮಾವ ಅವರು. ಮವ.
ಮಾವನ? ನಿಂಗೆ ಯಾವ ಸಿವೆ ಮಾವನ ನಾನು? ಲೇ ಯಾರ ನೀನು?
ಮವ ಡಾಕ್ಟ್ರು.
ಡಾಕ್ಟರ್ ನನಗೆ ಇಷ್ಟೊತ್ತಿನಾಗ ಕರ್ತಿರೋದು? ಯಾರು ಚೆನ್ನಾಗಿಲ್ಲ ಮನೆಗ? ಲೇ ಇಬ್ರು ಇಲ್ಲಿ ಮಲ್ಕೊಂಡ್ರೆ, ಆ ಹುಡುಗ್ನು ನೀನು ಇಲ್ಲೇ ಮಲ್ಕೊಳ್ರಿ ಆಯ್ತಾ? ಅಮ್ಮ ಚಾಪೆನ ತಂದ್ಕೊಡಮ್ಮ. ಹ್ಞೂ ನಾನು ಮಲ್ಕೊಳಲ್ಲಪ್ಪ. ಓ ಹೋಗುವ. ಹ್ಞೂ ನಾನು ಮಲ್ಕೊಳಲ್ಲ ಇಲ್ಲೇ. ಬೀಳ್ತಾವೆ ಏಟುಗಳು ನಿಂಕ. ಚಾಪೆ ತಂದ್ಕೊಡಮ್ಮ. ಹರ್ಷ ಇಲ್ಲ ರೂಮಾಗ ಮಲ್ಕಂತೀನಪ್ಪ?
ಇಲ್ಲ ತಾತ, ನಾನು ಇಲ್ಲೇ ಮಲ್ಕೊಂತೀನಿ.
ಸರಿ ಇಬ್ರು ಇಲ್ಲೇ ಮಲ್ಕೊಳ್ರಿ. ಸರಪ್ಪ ಬೆಳಗ್ಗೆ ಮಾತಾಡೋಣ, ಮಲ್ಕಪ್ಪ.
ಮವ ಚಾಪೆ ತಂದ್ಕೊಡ್ತೀನಿ, ಇಲ್ಲೇ ಮಲ್ಕ.
ಏನಂಗೆ ಚಾಪೆ ಗೀಪೆ ಏನು ಬೇಕಾಗಿಲ್ಲ, ನಾನು ಇಲ್ಲೇ ಮಲ್ಕೊಂತೀನಿ. ಅರ್ಧಂಬರ್ಧ ನಿದ್ದೆಗೆ ಎಬ್ಬಿಸ್ಕೊಂಡು ಕರ್ಕೊಂಬಂದು ನಮ್ಮ ಅಪ್ಪನ.
ಹರ್ಷ, ನಿನ್ ಚಾಪೆ ತಂದ್ಕೊಡ್ಲೇನಪ್ಪ? ಬೇಡ ಆಂಟಿ, ನಾನು ಸೋಫಾ ಮೇಲೆ ಮಲ್ಕೊಂತೀನಿ. ಅಯ್ಯೋ ಅಲ್ಲಿ ಇಕ್ಕಟ್ಟಾತೈತಪ್ಪ. ಇಲ್ಲ ಇಲ್ಲ, ನಂಗೆ ಸೋಫಾ ಮೇಲೆ ಮಲ್ಕೊಳ್ಳೋದೇ ಇಷ್ಟ. ಸರಿನಪ್ಪ ಆಯ್ತು. ಅಯ್ಯೋ ನೆಲದಾಗೆ ಮಲ್ಕೊಂಬಿಟ್ಟು ಹೋಗು.
ಲೇ ಆಗಲ್ಲ ಆಗಲ್ಲ, ಅಲ್ಲಿ ಹೋದಾಯ್ತು ನೋಡಿ. ಇಟ್ಕೊಳ್ಳಿ ಇಟ್ಕೊಳ್ಳ. ಲೇ ಇಟ್ಕೊಳ್ಳಿ ಇಟ್ಕೊಳ್ಳ. ಅಯ್ಯೋ ಹೊರಟೋಗ್ಬಿಡ್ತು.
ಏನಿದು ಹೇಳ್ತಾ ಇರೋದು? ಏನು ಹಿಡ್ಕೊ ಹಿಡ್ಕೊಂತ ಇರೋದು? ಅಯ್ಯೋ ಮನೆಗೆ ಒಂದು ಫೋನ್ ಆದರೂ ಮಾಡಬೇಕಾಗಿತ್ತು. ಬರ್ತಾನೆ ಬರ್ತಾನೆ ಅಂತ ಭಯ ಏನಾದರೂ ಬರ್ತಾ ಇರ್ತಾರೋ ಹೆಂಗೋ. ಒಳ್ಳೆ ಕೆಲಸ ಆಯ್ತಲ್ಲ, ಫೋನ್ ಮಾಡಿದ್ರೆ ಮಾತಾಡೋಣ ಬಿಡು. ಇವಾಗ ಮಲ್ಕೊಳ್ಳೋ ನಿದ್ದೆ ಬರ್ತೈತೆ. ಇದೇನಿದು ಇವ್ರು ಹಿಂಗೆ ಸೌಂಡ್ ಮಾಡ್ತಾರೆ? ಹ್ಞೂ, ಇವತ್ತು ನಾನು ನಿದ್ದೆ ಮಾಡ್ದಂಗೆ.
ಲೇ ವೈದೇಹಿ, ವೈದೇಹಿ.
ಏನು?
ಮಗನ ಇಷ್ಟೊತ್ತಾಗಿ ಮನೆಗೆ ಬಂದಿಲ್ಲ, 12 ಗಂಟೆ ಆಯಿತು. ಏನಾದರೂ ಯೋಚನೆ ಆಯ್ತಾ ನಿಕ?
ಇನ್ನೂ ಬಂದಿಲ್ಲ ಅವನು?
ಬಂದಿಲ್ಲ, ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ.
ಯಾವುದಾದ್ರೂ ಆಪ್ರೇಷನ್ ಕೇಸ್ ಐತೇನೋ? ಏನು ಯೋಚನೆ ಮಾಡಬೇಡ್ರಿ ಬಿಡ್ರಿ, ಬೆಳಗ್ಗೆನೆ ಬರ್ತಾನಲ್ಲ. ಇದೇನು ಹೊಸ್ತಾ?
ಫೋನ್ ರಿಸೀವ್ ಮಾಡ್ತಾ ಇಲ್ಲಲ್ಲ ಅವನು.
ಫೋನ್ ಏನಾದರೂ ಆಪ್ರೇಷನ್ ಏನೋ ಮಾಡ್ತಾವನೇನೋ? ಹಾಂ ಅಮ್ಮ, ಏನಮ್ಮ ಅದು? ಯಾಕಪ್ಪ?
ಆಶಾ ಇನ್ನೂ ಬಂದಿಲ್ಲಮ್ಮ ಸಂಗೀತ, ಅದಕ್ಕೆ ದಾರಿ ನೋಡ್ತಾ ಇದ್ದೀನಿ.
ಆಸ್ಪತ್ರೆಯಲ್ಲಿ ಏನಾದರೂ ಇಂಪಾರ್ಟೆಂಟ್ ಕೆಲಸ ಐತೇನೋ, ಬಿಡಪ್ಪ ಬರ್ತಾನೆ.
ಫೋನ್ ಮಾಡಿ ರಿಸೀವ್ ಮಾಡಿಬಿಟ್ರೆ ಅದಕ್ಕೊಂದು ನೆಮ್ಮದಿ ನಮ್ಮ ನಂಗೆ. ಫೋನೇ ರಿಸೀವ್ ಮಾಡಿಲ್ಲ ಅಂದರೆ ಭಯ ಆಗ್ತೈತೆ.
ಆ ಹುಡುಗಿಯವ್ರ ಹುಡ್ಕ ನಾವು ಹೊಂಟ್ಬಿಟ್ನ ಹಂಗೆ? ಹುಡುಗಿಯವ್ರ ಹುಡ್ಕ ಅದೇನು ಹಂಗೆ ಹೇಳ್ತಾ ಇದೆಯಾ?
ಅಯ್ಯೋ, ಅಲ್ಲಿಗೆ ಹೋಗ್ಬಿಟ್ಟು ಬಂದಾಗಿಂದ ಒಂಥರ ಹುಚ್ಚಿನ ಥರ ಆಡ್ತಾನಮ್ಮ. ಚೈತನ್ಯ ಚೈತನ್ಯ ಅಂತ ಅವಳದೇ ಧ್ಯಾನ. ಅವಳು ಯಾವ ಊರು ಬೇಕಾರಿನೋ, ಅವಳಿಗೇನು ಗತಿ ಆಯ್ತೋ ಇಲ್ಲ? ಓ, ಗತಿ ಇಲ್ದವ್ರನ್ನೆಲ್ಲ ಕರ್ಕೊಂಬಂದು ನಮ್ಮನೆಗೆ ಇಕ್ಕೊಬೇಕು. ನನ್ನ ನೀನು ಮದುವೆ ಮಾಡ್ಕೊಂಬ ಅಂತಂದ್ರೆ ನೀನು ಕೇಳೋದೇ ಇಲ್ಲ.
ನೋಡಮ್ಮ, ನಮ್ಮ ಮಗನ ಇಷ್ಟಪಟ್ಟವನೆ, ಅವನ ಸಂತೋಷನೇ ನಮ್ಮ ಸಂತೋಷ. ಅವನಿಗೆ ಇಷ್ಟ ಇಲ್ದಿದ್ದು ಹುಡುಗಿನ ತಗೊಂಬಂದು ಕಟ್ಬಿಟ್ಟು ನಾಳೆ ಬೆಳಗ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅದಕ್ಕೆ ಯಾರು ಹೊಣೆ? ನಮಗೇನು ಐದಾರು ಜನ ಕೊಳ್ಳೋತಾ ಇಲ್ಲಮ್ಮ, ಇರೋದು ಒಬ್ಬನೇ ಮಗನು. ಅವನ ಖುಷಿನೇ ನಮ್ಮ ಖುಷಿ. ನಮ್ದು ಇನ್ನೇನೈತೆ, ನಮ್ಮ ಜೀವನ ಮುಗೀತು. ಬದುಕಿ ಬಾಳ್ಬೇಕಾಗಿರೋ ಅವನು, ಆಯಿತಾ? ಅವನಿಗೆ ನಿನ್ನ ಆದ್ನಿ ಇಷ್ಟ ಇಲ್ಲ ಅಂದಮೇಲೆ ನಾವೇ ನಮ್ಮ ಬಲವಂತವಾಗಿ ಕಟ್ಟೋದು? ನಾವಂಥವರಲ್ಲಮ್ಮ. ನನ್ನ ಮಗನಿಗೋಸ್ಕರ ನಾವು ಬದುಕ್ತಾ ಇದ್ದೀರಿ, ಆಯಿತಾ? ನಮಗೋಸ್ಕರ ಅವ್ನು ಬದುಕೋದು ಬೇಡ, ಅವನಿಗೋಸ್ಕರ ನಾವು ಬದುಕ್ತಾ ಇದ್ವಿ. ಅದು ಯಾರೇ ಆಗಿರ್ಲಿ ಬಿಡು, ಆ ಹುಡುಗಿ ನನ್ನ ಮಗನ ಇಷ್ಟಪಟ್ಟಿರೋ ಹುಡುಗಿ, ನಾವು ಅವನ್ನೇ ಕರ್ಕೊಂಬರೋದು. ಅವ್ರು ಎಷ್ಟೇ ಬಡವರಾದರೂ ಪರವಾಗಿಲ್ಲ, ನಾವೇ ಎಲ್ಲ ಇಕ್ಕಿ ಮದುವೆ ಮಾಡಿ ಕರ್ಕೊಂಬರ್ತೀರಿ.
ನಾನು ಏನಾದರೂ ಹೇಳಿದ್ರೆ ಇದೊಂದು ಮಾತ್ರ ಚೆನ್ನಾಗಿ ಹೇಳ್ತೀಯಪ್ಪ ನೀನು. ಮಗಳ ಮೇಲೆ ಪ್ರೀತಿನೇ ಇಲ್ಲಲ್ಲಪ್ಪ. ನನ್ನ ನಾದ್ನಿ ಈ ಮನೆಗೆ ಸೊಸೆಯಾಗಿ ಬಂದರೆ ನಾನು ಬಂದು ಓದ್ತಾ ಇರ್ಬೋದು. ಅದೇ ಬೇರೆಯವ್ರು ಬಂದರೆ ಅವ್ರ ಮನಸ್ಥಿತಿ ಹೆಂಗಿರ್ತೈತೋ ಏನೋ. ನಾನು ಬಂದು ಇಲ್ಲಿರೋದು ಅವ್ರಿಗೆ ಇಷ್ಟ ಇರಲ್ಲೇನೋ.
ನೋಡಮ್ಮ, ಕೊಟ್ಟನ್ನು ಕುಲುಕೊರ್ಗು, ಆಯಿತಾ? ನಿನ್ಗೆ ಏನು ಬೇಕು ಏನು ಬೇಡ ಎಲ್ಲ ಕೊಟ್ಟಿದ್ದೀರಿ. ನೀನು ಬರಬೇಕು, ಒಂದು ರಾತ್ರಿ ಇರಬೇಕು, ಇಲ್ಲ ಒಂದು ಎರಡು ರಾತ್ರಿ ಇರಬೇಕು, ಹೋಗ್ಬೇಕು. ಇಲ್ಲೇ ಇರೋಂಥ ಪರಿಸ್ಥಿತಿ ಏನಮ್ಮ? ನೀವು ಚೆನ್ನಾಗಿದ್ದೀರ ತಾನೇ? ನಾವು ಬೇಕಾದಷ್ಟು ನೀನು ಕೊಟ್ಟು ಮದುವೆ ಮಾಡಿದ್ದೀರಲ್ಲ, ಹಾಂ? ಮತ್ತೆ ನಿನ್ನ ಆಜ್ಞೆ ಸುದ್ದಿ ನೀನು ತೆಗಿಬೇಡಮ್ಮ, ನಮ್ಗಿಷ್ಟ ಇಲ್ಲ ಅಷ್ಟೇ.
ನೋಡೆ, ಆ ಹುಡುಗಿನ ಅವನು ಇಷ್ಟಪಟ್ಟವನೆ. ಆ ಹುಡುಗಿ ಯಾರೇ ಆಗಿರಲಿ ಬಿಡು, ಆ ಹುಡುಗಿನೇ ತಂದು ನನ್ನ ಮಗನಿಗೆ ಮದುವೆ ಮಾಡೋದು. ನೀನು ಏನು ಮಾಡಿದ್ರು ಇದು ಆಗದೆ ಇರೋ ಕೆಲಸ. ನಿನ್ನ ನಾದ್ನಿ ನಮ್ಮ ಮನೆಗೆ ಸೊಸೆಯಾಗಿ ಬರೋಕ್ಕೆ ಲಾಯಕ್ಕಿಲ್ಲ. ಅಲ್ಲಮ್ಮ, ನನ್ನನ್ನೇನು ಎತ್ತಿದ್ದೀರಾ ಇಲ್ಲ ಕಕ್ಕಿದ್ದೀರಾ? ಹಾಂ, ನಾನು 9 ತಿಂಗಳು ಒಟ್ಟಾಗಿ ಇಟ್ಕೊಂಡೆ ನಿನ್ನನ್ನು ಎತ್ತಿರೋದು, ಆಯಿತಾ? ನೀನು ಇಷ್ಟಪಟ್ಟಿದ್ದ ಹುಡುಗನ ಜೊತೆಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಿರೋದು. ಸುಮ್ಮನೆ ನೀನು ಇಲ್ಲಿ ಬಂದು ಇಲ್ದಿದ್ದೆಲ್ಲ ಕ್ರಿಯೇಟ್ ಮಾಡಬೇಡ. ಅವ್ನು ನೆಮ್ಮದಿಯಾಗಿರ್ಲಿ, ಬಿಟ್ಬಿಡು ಅವ್ನ ಪಾಡ್ಗೆ ಅವನ್ನ. ನೀವೇನು ಯೋಚನೆ ಮಾಡಬೇಡ್ರಿ, ಅವ್ನು ಬರ್ತಾನೆ ಬರ್ರಿ. ಎಲ್ಲೂ ಹೋಗಲ್ಲ, ಬರ್ತಾನೆ ಬರ್ರಿ. ಅವನ ಮೇಲೆ ನಂಬಿಕೆ ಐತೆ ನನಗೆ. ಬೆಳಗ್ಗೆನೆ ಬರ್ತಾನೆ ಬರ್ರಿ. ಅಲ್ಲೇ ವಾರ 15 ದಿವಸ ಆಯ್ತು ನೀನು ಬಂದು. ಮನೆ ಕಡೆ ಏನು ಕಟ್ಕೊಂಡಿರೋ ಗಣ್ಣೇನು ಅನ್ನೋ ಯೋಚನೆ ಬೇಡ ನನಗೆ. ಹಾಂ, ಇಲ್ಲೇ ಇದೆಯಲ್ಲ, ಹೋಗಲ್ಲೇನೆ ನೀನು? ಯಾಕಮ್ಮ ನೀನೇ ನನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾ ಇದೀಯಾ? ಇಲ್ಲ ಏನಾದರೂ ನಿಂಗೆ ಕಷ್ಟ ಕೊಡ್ತಾ ಇದ್ದೀನಾ? ನಿನ್ನಿಷ್ಟನಮ್ಮ, ಏನಾದರೂ ಮಾಡ್ಕೊ. ಯಾವ್ಯಾವ್ದು ಆ ಹುಡುಗಿ ಊರು ಯಾವುದೋ ನಂಗೆ ಗೊತ್ತಾಗ್ತಾ ಇಲ್ಲಲ್ಲ. ಏನು ಮಾಡೋದು? ಅಲ್ಲಾದರೂ ಹೋಗಿ ಏನಾದರೂ ಹೇಳಿ ಮದುವೆ ನಿಲ್ಸೋಣ ಅಂತ ನಾನು ಅನ್ಕೊಂಡ್ರೆ, ಹಾಂ, ಆ ಹುಡುಗಿ ಊರು ಸಹ ಹೇಳ್ತಾ ಇಲ್ಲ ಇವರು. ಇವ್ನು ಎಲ್ಲೋದ್ನು? ಆ ಹುಡುಗಿ ಮನೆಗೆ ಏನಾದರೂ ಹೋಗ್ಬಿಟ್ನಾ? ಹಾಂ, ಅವಳೇನು ಶ್ರೀಮಂತ್ಲಾ ಇಲ್ಲ ಬಡವಳ? ಏನು ಶ್ರೀಮಂತ್ಲಾಗಿರೋರ್ಗಂತೂ ಚಾನ್ಸೇ ಇಲ್ಲ. ಅವಳು ಯಾರೋ ಬಿಕಾರಿನೇ ಇರಬೇಕು. ಅವಳ ಒಟ್ಟಿನಲ್ಲಿ ಬಿಕಾರಿನೇ ಇರಬೇಕು. ಇರ್ಲಿ ಇರ್ಲಿ, ಎಲ್ಲಿ ಹೋಗ್ತಾನೆ ಸಿಗ್ತಾನೆ. ಆ ಊರು ಯಾವುದಂತ ನಂಗೆ ಗೊತ್ತಾಗೇ ಆಗುತ್ತೆ. ಒಂದು ದಿವಸ ನಾನು ಹೋಗೇ ಹೋಗ್ತೀನಿ ಅವ್ರ ಮನೆಗೆ. ಇವ್ರೇನು ಸಾಮಾನ್ಯದವರಲ್ಲಪ್ಪೋ, ನಂಗಿಂತಲೂ ಶ್ರೀಮಂತರು ಇವರು. ಹಾಂ, ನಾನೆಲ್ಲೋ ಏನೂ ಇಲ್ದೋರು ಅಂತ ಆಲೋಚನೆ ಮಾಡಿದ್ದೆ. ಇವರು ಸಾಮಾನ್ಯದವರಲ್ಲ, ನಮಗಿಂತಲೂ ಶ್ರೀಮಂತರು. ನಮ್ಮ ಮನೆಗೇನೋ ಏನು ಕೊಡೋದು ಡೌಟೆ. ಭಗವಂತ ಬಜರಂಗಿ, ನೀನೇ ನನ್ನನ್ನು ಕಾಪಾಡಬೇಕಪ್ಪ. ಫಸ್ಟ್ ಟೈಮ್ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ. ಆ ಹುಡುಗಿನ ನನ್ನನ್ನು ದಕ್ಕೋಂಗ್ ಮಾಡಪ್ಪ ಬಜರಂಗಿ. ಹಾಳಾದು ನಿದ್ದೆನೇ ಬರ್ತಾ ಇಲ್ಲಲ್ಲ. ಚೈತನ್ಯ ಅವರೇ, ಚೈತನ್ಯ ಅವರೇ, ಚೈತನ್ಯ ಅವರೇ!
ಲೈ, ಇವ್ನು ಇಲ್ಲಿ ಮಲ್ಕೊಂಡಿದ್ದ ಅದೇ. ಲೈ ಲೈ, ಯಾವನವನ? ಏ ಬರ ಇಲ್ಲಿ, ಲೈ ಬರ ಇಲ್ಲಿ, ಲೇ ಬರ ಇಲ್ಲಿ, ಲೈ. ಇವನು ಯಾವ ಇವನು ಡಾಕ್ಟ್ರ್ ಅಂತ ಇವನು ತಿಕ್ಕ ತೊಳೆದ ಡಾಕ್ಟ್ರು. ಲೇ ಬರ ಇಲ್ಲಿ, ಅಲ್ಲೇನ ಮಾಡ್ತಾ ಇದೆಯಾ?
ಬಂದೆ ಬಂದೆ ಅಂಕಲ್.
ಲೈ, ಯಾಕ ರೂಮ್ ಹತ್ರಕ್ಕೆ ಹೋಗಿರೋದು ನೀನು? ಹಾಂ, ವಯಸ್ಸಾದ ಮಕ್ಳಿರೋ ಹತ್ರ ಏನೋ ನಿನ್ನ ಕೆಲಸ? ಮುರುಗ ಇಲ್ಲೇ, ಮುಳುಗಿಲ್ಲೇ. ಮಾನವಾಗಿ ಇಲ್ಲಿ ಮಲ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಎತ್ತ ಆಚೆ ಬಿಸಾಕ್ಬಿಡ್ತೀನಿ.
ಇಲ್ಲ ಅಂಕಲ್, ಮಲ್ಕೊಂತೀನಿ.
ಮಗ ಮಲ್ಕೊಳ. ಏನ ರೂಮ್ ಹತ್ರಕ್ಕೆ ಹೋಗಿ ನೋಡ್ತಾ ಇದೆಯಾ? ಹಂಗೆಲ್ಲ ನಡೆಯಲ್ಲ ನಮ್ಮ ಮನೆಗೆ, ಹುಷಾರಾಗಿರ್ಬೇಕು. ಏನು ಹೇಳ ಕಷ್ಟ ಸುಖ? ಏನ ನಿನ್ ಕಷ್ಟ?
ಅಂಕಲ್, ನಾನೊಂದು ಹುಡುಗಿ ನೋಡಿದ್ದೀನಿ, ಮದುವೆ ಆಗಬೇಕು ಅಂಕಲ್.
ಮಾಡ್ಕೊಳ, ಯಾರ ಬೇಡ ಅಂತಂದ್ರು?
ಏನೋ ಡೌಟು, ಅವರು ನನ್ನ ಕೈ ಏನು ಕೊಡೋದು?
ಎಷ್ಟ್ ಚೆನ್ನಾಗಿದೆಯಲ್ಲೋ, ಕಣ್ಣುಗಳೇನೋ ಕಾಣಿಸಂಗಿಲ್ಲ. ಕಣ್ಣು ಬ್ಯಾಗ್ಸ್ಗಳು ಹಾಕೊಂಡಿದ್ಯಾ ನಮ್ಮ ಅಪ್ಪನಂಗೆ?
ಅಯ್ಯೋ, ಕಣ್ಣು ಕಾಣುತ್ತೆ, ನಾನು ಸ್ಟೈಲ್ಗೆ ಹಾಕೊಂಡಿರೋದು.
ಓ, ಸ್ಟೈಲಾ? ಹ್ಞೂ. ಲೇ ನೋಡ, ನಂಗೆ ನಿದ್ದೆ ಬರ್ತದೆ, ಸುಮ್ಮನೆ ಮಲ್ಕೊಂಬೇಕು ನೀನು. ಹ್ಞೂ, ಬೆಳಗ್ಗೆ ಮಾತಾಡೋಣ ಕಷ್ಟ ಸುಖ, ಇವಾಗ ಮಲ್ಕ.
ಮುಂದುವರಿಯುವುದು.